ಎಲ್ಗೋದ್ಲು ಇವಳು ಬಿನ್ನಾಣ್ಗಿತ್ತಿ ಊರ್ಮಿಳ? ಹ್ಮ್ ಹೆಂಗೋ ಮನೆಗ್ ಬರ್ದಂಗೆ ಅತ್ಲಾಗೆ ಹಾಳಾಗೋದು ಸಾಕಪ್ಪ ದೇವ್ರೇ. ಇವಳಿಂದ ನನ್ಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಹ್ಮ್ ಬಂದೇ ಬಿಡ್ತು ನನ್ ಗ್ರಾಚಾರ. ಹೋಯ್ತು ಬಾಗ್ಲಾಗೆ ಅಂತ ಅಂದ್ರೆ ಗವಾಕ್ಷೆಗ್ ಬಂದೆ ಅಂತನ ಬಂದೇ ಬಿಡ್ತಲ್ಲ ಈಗಲೇನೆ. ಹಾ ಈಗ ನಾನು ಹೋದ್ರೆ ಸಾಕಪ್ಪ ಮಂಗಾಗಿತ್ತು. ಅಕ್ಕ ಅಕ್ಕ ಏನಕ್ಕ ಬಂದಿದ್ದು? ಏನ್ ಹೋಯ್ತು, ಏನ್ ಬಂತು, ಏನು ಒಬ್ಬೊಬ್ಳೆ ಮಾತಾಡ್ಕೊಂತ ಇದ್ಯಾ? ಆ ಏನು ಇಲ್ಲ, ಯಾವ್ದೋ ಒಂದು ಕಾಳು ಬೇಕು ಬಂದು ನಮ್ಮ ಮನೆಗೆ ಸೇರ್ಕೊಂಡಿತ್ತು, ಓಡ್ಸಿದ್ದೆ. ಬಾಗ್ಲಾಗಸಿ ಓಡಾಗಿತ್ತು, ತಿರ್ಗಾ ಗವಾಕ್ಷಿಲ್ ಬಂದೈತಿ, ಅದಕ್ಕೆ ಬೈಕ್ ಎಂತಿದ್ದೆ. ಹೋಗಿದ್ದು ತಿರ್ಗಾ ಬಂದೈತಿ ಅಂತಾನ. ಹಾ ಆ ಬಂದಿದ್ದು ಅಲ್ದೇನಿ ನಮ್ಮ ಮನೆಗೆ ಹಾಲು ಕುಡ್ಕೊಂಡು ನಮ್ಮ ಮನೆಗೆ ಬಿದ್ದಿರುತ್ತೆ. ಹಾ ಬಿಟ್ಟಿ ಕೂಳ್ ತಿನ್ಕೊಂಡು ಅದಕ್ಕೇನ್ ಮಾನ ಮರ್ಯಾದೆ ಏನು ಇಲ್ಲ. ಎಷ್ಟು ಹೊಡೆದ್ರು ತಿರ್ಗಾ ಬತ್ತೈತಿ ಸೆಂದೆಗ್ ಮೂಲೆಗೆ ಎಲ್ಲಾನ ತೂರ್ಕೊಂಡು ತೂರ್ಕೊಂಡು. ಥೂ, ಅದಕ್ಕೊಂದೀಟು ನಾಚಿಕೆ ಮಾನ ಮರ್ಯಾದೆ ಇಲ್ಲ. ಕಂಡಾರ್ ಮನೆಗೆ ಹೆಂಗಿರಾನ ಅಂತಾನ. ಅಯ್ಯೋ ಅಕ್ಕ, ಇದ್ರು ಇರ್ಲಿ ಬಿಡಿ ಅಕ್ಕ. ಏನೋ ನಿಮ್ ಮನೆ ತುಂಬಾ ಇಷ್ಟ ಆಗಿರ್ಬೇಕೇನೋ ಆ ಬೆಕ್ಕಿಗೆ, ಅದಕ್ಕೆ ಬಂದ್ ಸೇರ್ಕೊಂಡೈತಿ. ಹಾ ಅದಕ್ಕೆ ಯಾಕೆ ಬೈತೀರಾ, ಸುಮ್ನೆ ಇರಿ. ಹೌದೌದು, ಬೆಕ್ಕಿಗೆ ಹಾಲು ಒಯ್ದು ಸಾಕಿರೆ ಇಲ್ಲಿನಾದ್ರೂ ಹಿಡಿಯುತ್ತೆ. ಹಾ ಈ ಮನುಷ್ಯನ ಪ್ರಾಣಿಗೆ ಒಂದೀಟು ನಿಯತ್ತೆ ಇಲ್ಲ. ಕಂಡಾರ್ ಮನೆ ಹಾಳು ಮಾಡಕ್ಕೆ ಕಾತ್ಕೊಂಡಿರ್ತಾನೆ. ಅಯ್ಯೋ ನೀವ್ ಏನೇನೋ ಒಗ್ಟೊಗ್ಟಾಗ್ ಮಾತಾಡ್ತೀರಾ ಅಕ್ಕ. ನಾನು ಹೋಗಿ ಹಾಲು ಕುಡ್ದು ಸ್ವಲ್ಪ ರೆಸ್ಟ್ ತಗೊಂತೀನಿ ಅಕ್ಕ. ಹಾ ಈಗಿನ ನಾ ಹೊರಗಡೆ ಹೋಗ್ ಬಂದ್ನಲ್ಲ, ಸುಸ್ತಾದಂಗಾಯ್ತು, ಹೋಗಿ ರೆಸ್ಟ್ ತಗೊಂತೀನಿ. ನಿಮ್ಮ ಮಾತು ನನ್ಗೆ ಅರ್ಥನೇ ಆಗಲ್ಲ. ಹ್ಞೂ ಹೋಗಮ್ಮ ಹೋಗು, ನನ್ ಗಂಡ ದುಡ್ದು ಹಾಕ್ತಾನೆ, ನೀನು ತಿಂದ್ ತಿಂದು ದಿನ ರೆಸ್ಟ್ ತಗ. ಏನ್ ಹಂಗೇನೆ ಸೀನ್ ಗೆಲ್ಲದ್ ಬಸ್ರಿ ಆಗಿ ಅವಳಿ ಅಮ್ಮಂಗ ಆಡ್ತೀಯಲ್ಲಿ. ಹಾ ಹೋಗು ಹೋಗು. ಏನ್ ಮಾಡೋಣ, ಇವಳು ಹೆಂಗ್ ಮನೆ ಬಿಟ್ಟು ಓಡ್ಸೋಣ? ಏನ್ ಯೋಚನೆ ಮಾಡಿದ್ರು ಏನು ಐಡಿಯಾ ಹೊಳಿತಾನೇ ಇಲ್ಲ. ಹ್ಮ್ ಲಸ್ಮ ಕರ್ಮಂತಕ ನಾವು ಹೋಗ್ ಬರ್ತೀನಿ. ಒಂದ್ ಸಣ್ಣ ಹೊತ್ತು ಮಾತಾಡ್ ಬಂದ್ರೆ ಮಾತಾಡ್ಕೊಂಡ್ ಬಂದ್ರೆ ಸಮಾಧಾನನಾದ್ರೂ ಸಿಗುತ್ತೆ. ಹಾ ಇಲ್ಲೇ ಇದ್ರು ಒಟುನು ತಲೆನೋವು. ಹಾ ಈ ಮಾರಾಗಿತ್ತಿ ಏನೇ ಆಲೇನೆ ಒಂಬತ್ತು ತಿಂಗಳು ಬಸ್ರಿ ಏನೋ ಅಮ್ಮಂಗೆ ಓಡಾಡಿದ್ರೆ ಸುಸ್ತಾಗುತ್ತೆ, ರೆಸ್ಟ್ ತಗಂತೀನಿ ಅಂತಾಳೆ. ಏನ್ ಹಂಗೇನೆ ಸೀನ್ ಗೆಲ್ಲದ್ ಬಸ್ರಿ ಇವಳು. ಹಾ ಲಸ್ಮಕ್ಕ ಜಯಮ್ಮನ್ ಕತೆ ಏನಾತಿ? ಹಾ ಏನೇನಾಗುತ್ತೆ, ಊರ್ಮಿಳ ಅವ್ರ ಮನೆಗೆ ಸೇರ್ಕೊಂಡವಳೆ, ಅವಳ ಗಂಡ ಇಬ್ರಿಗೂ ದುಡ್ದು ಹಾಕ್ತಾನೆ, ಇಬ್ರು ಮನೆಯಾಗ ಐದಾರೆ. ಜಯಮ್ಮ ಅವಳ ಸೇವೆ ಮಾಡ್ಕೊಂಡು ಐದಾಳೆ. ಹಾ ಅಡಿಗೆ ಮಾಡಿಕೊಂಡು ಅವಳು ಕೇಳಿ ಕೇಳಿದೆಲ್ಲನ ತಿಂಡಿ ಊಟ ಹಾಲ್ ಕಾಸು ಕೊಡೋದು ಎಲ್ಲ ಮಾಡ್ತಾ ಇದ್ದಾಳಮ್ಮ. ಹಾ ಹೌದಾ, ಅದ್ ಹೆಂಗ್ ಹೆಂಗೆ ಅದೆಲ್ಲ ಮಾಡ್ಕೊಡ್ತಾಳೆ ಅವಳು ಜಯಮ್ಮ? ಹಾ ನಾನು ಒದ್ದು ವರ ಕೆಳಿತಾಳೆ ಅನ್ಕೊಂಡಿದ್ದೆ. ಅಯ್ಯೋ ವರ ಕೆಳಿಯಳು ಕಣಿ, ಅವಳ ಗಂಡನಿಂದಾನೇ ಬಸ್ಸಿ ಆಗ್ಯಾಳಲ್ಲ. ಆಮೇಲೆ ಒಟ್ಟು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಆಮೇಲೆ ಜೈಲಿಗೆ ಹಾಕೋದು, ಇಲ್ಲಾಂದ್ರೆ ಗಂಡಗೆ ಮದ್ವೆ ಮಾಡ್ಸೋದು, ಇಲ್ಲಾಂದ್ರೆ ಆಸ್ತಿ ಭಾಗ ಕೊಡ್ರಿ ಅಂತ ಯಾರನ್ನ ಏಳ್ ಗಿಳಿಯರು ಅಂತನ ಅವಳು ಸುಮ್ಮನೆ ಇದ್ದಾಳೆ ಬಾಯಿ ಮುಚ್ಕೊಂಡು. ಇಲ್ದೇ ರೇಟತ್ತಿಗೆ ಯಾವಾಗ್ಲೋ ವರಕ್ಕೆ ಎಳೆದಿರಾಳು. ಹಾ ಹ್ಞೂ ಅದು ಸರಿನೇ. ಹಾ ನಾನು ಈ ಜಗಳ ಗಂಟಿ ಅದು ಹೆಂಗೆ ಸುಮ್ಮನೆ ಇದ್ದಾಳೋ ಏನೋ. ಅವಳು ಊರ್ಮಿಳ ಮನೆಗೆ ಬಂದ್ರು ಅಂತನ ತಿಳ್ಕೊಂಡಿದ್ದೆ, ಅದಕ್ಕೆ ಸುಮ್ಮನೆ ಇದ್ದಾಳೆ. ಆಮೇಲೆ ಏನೋ ಆಸ್ತಿ ಪಾಸ್ತಿನ ಭಾಗ ಕೊಡ್ಬೇಕಾಗುತ್ತೆ ಅವಳಿಗೂ ಅಂತನ ಮನೆಗಿದ್ರು ಇರ್ತಾಳೆ ಅಂತನ ಸುಮ್ಮನಾಗಿದ್ದಾಳೆ ಅಲ್ವೇ? ಹಾ ಹ್ಮ್ ಅದಕ್ಕೆ ಮತ್ತೀಗ ಮತ್ತೆ ಜಯಮ್ಮ ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಅವಳು ಸುಮ್ನೆ ಬಿಡ್ತಿದ್ಲ ಇಲ್ದಿದ್ರೆ? ಹಾ ಹ್ಮ್ ಅಯ್ಯಯ್ಯಪ್ಪ, ಜಯಮ್ಮನೆ ಜಗಳಕ್ ಬಂದ್ರೆ ಹೆಂಗೇನೆ ಊ- ಊಟ ಆಗಲ್ಲ ಬಾಯ್ ಮಾಡ್ಕೊಂಡ್ ಬರೋಳು ಎಲ್ಲಾರ್ ಕುಟುನು. ಈಗ ಹೋಗ್ಲಿ ಊರ್ಮಿಳನ್ ಜೊತೆಗೆ ಜಗಳ ಆಡಕ್ಕೆ. <laughs> ಏನೇ ಭಾಗ್ಯಮ್ಮ, ನನ್ ಪರಿಸ್ಥಿತಿ ನೆನ್ಸ್ಕೊಂಡು ನಗ್ತಾ ಇದೀಯೇನೆ? ಹಾ ಓ ಜಯಮ್ಮ, ಹ, ನೀನೇನೆ ಹ, ಇಷ್ಟೊತ್ತು ಹ, ನಿನ್ ಬಗ್ಗೆನೇ ಮಾತಾಡ್ತಿದ್ದೆ ಕಣೆ. ಪಾಪ ಜಯಮ್ಮಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು. ಆ ಊರ್ಮಿಳ ಬಂದು ಜಯಮ್ಮ ನೆಮ್ಮದಿನ ಹಾಳು ಮಾಡ್ಬಿಟ್ಟಿದ್ದಾಳೆ. ಬಸ್ರಿ ಆಗಿದ್ದೀನಿ ಅಂತನ ಬಂದು ಸೇರ್ಕೊಂಡವಳೆ. ಜಯಮ್ಮ ಅವಳ ಸೇವೆ ಮಾಡ್ತಾ ಇದ್ದಾಳೆ ಅಂತನ ಆ, ನಿನ್ ಬಗ್ಗೆನೇ ಮಾತಾಡ್ತಿದ್ವಿ ನಾನು ಲಸ್ಮಕ್ಕನು. ಹೌದೌದು, ನಾನು ಕೇಳಿಸ್ಕೊಂಡೆ, ನನ್ ಬಗ್ಗೆನೇ ಮಾತಾಡ್ತಿದ್ದೆ ಅಂತಾನ. ಹಾ ಅಲ್ಲ, ಆ ಊರ್ಮಿಳ ಬಂದ್ ಸೇರ್ಕೊಂಡ್ರೆ ಅದಕ್ಕೆ ನೀನ್ ಅಲ್ಕಿಸ್ಕೊಂಡ್ ನಗ್ತಾ ಇದ್ಯಾ? ಜಯಮ್ಗೆ ಅವಳೇ ಸರಿ ಅಂತಾನ ಏನೇ? ಹೇ ಹೇ, ಹಂಗಲ್ಲ ಕಣೆ, ಹ, ನೀನು ಯಾರ್ ಕೂಟನ ಜಗಳ ಮಾಡಿರೆ ಹಾ ಉದ್ದಕ್ಕೂ ಬಾಯ್ ಮಾಡ್ಕೊಂಡು ಹೋಗ್ತಿದ್ದಲ್ಲ, ಈ ಊರ್ಮಿಳ ಬಂದಿರೋದಕ್ಕೆ ಸುಮ್ನಾಗಿದ್ದಾಳೆ ಅಂತ ನಾನು ಮಾತಾಡ್ತಿದ್ದೆ ಅಷ್ಟೇನೆ. ಏ ನಾನ್ ಯಾಕೆ ನಿನ್ ಪರಿಸ್ಥಿತಿ ನೋಡ್ ನಗನ? ಹಾ ನಮಗೂ ಪಾಪ ಅಯ್ಯೋ ಅನ್ಸುತ್ತೆ ನಿನ್ನ ಪರಿಸ್ಥಿತಿ ನೋಡಿರಿ. ಹಾ ಹಾ ಏನಾತೆ ಜಯಮ್ಮ? ಹಾ ಯಾಕೆ ಸಪ್ಪಗೈದ್ಯಾ? ತಿರ್ಗಿ ಏನನ್ನ ಎಡವಟ್ ಮಾಡಿಲ್ಲ ನೀವು ಊರ್ಮಿಳ? ಅಯ್ಯೋ ಲಸ್ಮಕ್ಕ, ಏನ್ ಮಾಡೋದು ಅಂತ ನನ್ನ ತಲೆ ಕೆಟ್ಟೋಗೈತಿ. ಹಾ ಅವಳು ಮಾಡವು ಎಡವಟ್ಟು ಒಂದೊಂದಲ್ಲ. ದಿನಾನ ನನ್ ಗಂಡನು ಅವಳು ನೋಡಿ ನೋಡಿ ನನ್ಗಂತೂ ತಲೆ ಕೆಟ್ಟಂಗ ಆಗ್ತೈತಿ. ಅದಕ್ಕೆ ಏನ್ ಮಾಡೋದು ಅಂತ ಗೊತ್ತಾಗ್ಲಿಲ್ಲ. ಇತ್ಲಾಗ ಬಂದೆ ಅತ್ತ. ಹಾ ಅಲ್ಲಿ ಮನೆಗೆ ನೋಡಕ್ಕಾಗಲ್ಲ ಅಲ್ವೇ? ಅವಳು ಹೆಂಗಾನ ಮಾಡಿ ಮನೆ ಬಿಟ್ಟು ಓಡ್ಸು. ಹ್ಮ್ ನಿನ್ ಗಂಡನಿಂದಾನೇ ಬಸ್ರಿ ಆಗಿರ್ಬೋದು ಹಂಗಂತ ಹೇಳಿ ನಿಮ್ ಮನೆಗೆ ಇಕ್ಕೊಂಡ್ರೆ ಏನನ್ನ ಮಾಡಿ ಓಡಿಸ್ಬಿಡು. ನಿನ್ ಗಂಡಗೆ ಮೊದ್ಲು ಕ್ಲಾಸ್ ತಗ ಹೇಳ್ತೀನಿ. ಅಯ್ಯೋ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಹೆಂಗೆ ನನ್ ಗಂಡ ಬುದ್ಧಿ ಕಲ್ಸೋದು ಅಂತಾನು ಗೊತ್ತಾಗ್ತಾ ಇಲ್ಲ. ನೀನೇ ಏನಾನ ಒಂದು ಐಡಿಯಾ ಕೊಡೆ ಲಸ್ಮಕ್ಕ, ನೀನ್ ಹೇಳ್ದಂಗೆ ಮಾಡ್ತೀನಿ. ಐಡಿಯಾನ ಏನ್ ಕೊಡೋಣಮ್ಮ? ಆಮೇಲೆ ನೀನು ಏನಾನ ಹೇಳಿರೆ, ಏನಾನ ಅದೇನಾನ ಉಲ್ಟಾ ಹೊಡೆದ್ರೆ ನನ್ ಬೈಬಾರ್ದು ನೀನು, ಹೇಳ್ತೀನಿ. ಸರಿ ಆತು ಹೇಳೆ ಲಸ್ಮಕ್ಕ. ಹ್ಮ್, ನೀನು ನನ್ನ ಒಳ್ಳೇದಕ್ಕೆ ತಾನೇ ಹೇಳೋದು. ಅದು ಉಲ್ಟಾ ಹೊಡೆದ್ರೆ ಯಾರು ಏನ್ ಮಾಡಕ್ಕಾಗುತ್ತೆ? ಪ್ರಯತ್ನ ಪಡೋದು ನಮ್ ಕರ್ತವ್ಯ, ಪ್ರಯತ್ನ ಮಾಡೋಣ. ಅದೇನು ಮಾಡ್ಬೇಕು ಅಂತ ನಾ ಹೇಳು, ನೀನ್ ಏನ್ ಹೇಳಿರು ಮಾಡ್ತೀನಿ. ಇವಾಗ ನಿನ್ ಗಂಡಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಿನ್ ಗಂಡ ಇವಾಗ ಏನ್ ಮಾಡಿದನು ನೀನು ಹಂಗೆ ಮಾಡು ಹೇಳ್ತೀನಿ. ಅಂದ್ರೆ ಅದೇ ಇವಾಗ ನಿನ್ ಗಂಡ ಊರ್ಮಿಳನ ಬಸ್ರಿ ಮಾಡಿ ಮನೆ ಕರ್ಕೊಂಬಂದ್ ಇಕ್ಕೇನವನಲ್ಲ, ಅದೇ ತರ ನೀನು ಯಾರನ್ನಾದ್ರೂ ಬಸ್ರಿ ಮಾಡಿ ಕರ್ಕೊಂಬಂದು ಮನೆಗೆ ಇಕ್ಕ್ಯಾ ಅಂತ ಹೇಳ್ತಾ ಇದ್ದಾಳೆ ಲಸ್ಮಕ್ಕ. ಅವಾಗ ಬುದ್ಧಿ ಕಲಿಸ್ಬೋದು ನಿನ್ ಗಂಡಗೆ ಅಂತಾನ. ಅಯ್ಯೋ ನಿನ್ ಮನೆ ಹಾಳಾಗ, ನಿನ್ ಬಾಯಿ ಸೇದಾಗ. ಏ ಭಾಗ್ಯಮ್ಮ, ಏನೇ ಹಿಂಗ್ ಮಾತಾಡ್ತಾ ಇದ್ಯಾ? ನಾಚಿಕೆ ಆಗಲ್ವೇ ನಿಂಗೆ ಹೇಳಕ್ಕೆ? ಮಡೆ ಲಸ್ಮಕ್ಕ, ನೀನ್ ಹಿಂಗೇನೆ ಹೇಳಿದ್ದು? ನೀನು ಇದನ್ನೇ ಏನು ಹೇಳಿದ್ದು? ಹ? ಹಾ, ಅಯ್ಯೋ ಜಯಮ್ಮ, ನಾನು ಹೇಳಿದ್ದು ಹಂಗಲ್ಲ ಕಣೆ. ಹಾ, ಅದು ಸುಮ್ಮನೆ ಯಾರನ್ನ ಲವರ್ ಅಂತ ಹೇಳಿ ಕರ್ಕೊಂಬಂದು ನಿಮ್ಮ ಮನೆಗೆ ಇಕ್ಕೊಂಡು ನಾಟಕ ಮಾಡು ಅಂತ ಹೇಳಕ್ ಬಂದೆ. ಅಷ್ಟ್ರೊಳಗೆ ಈ ಸೋಡಾ ಬುಡ್ಡಿ ಏನೇನೋ ಹೇಳ್ತಾಳೆ, ಅದಕ್ಕೆ ಗೊತ್ತಾಗಲ್ಲ ಏನ್ ಮಾತಾಡ್ಬೇಕು ಅಂತ. ಅಲ್ಲ ನೀನು ಹೆಂಗ್ಸು, ನೀನು ಯಾರನ್ನಾದ್ರೂ ಬಸ್ರಿ ಮಾಡಕ್ಕಾಗುತ್ತಾ? ಆ, ನೀನೇನ್ ಗಂಡ್ಸ? ಅಯ್ಯ ಈ ಸೋಡಾ ಬುಡ್ಡಿ ಮಾತು ಕೇಳ್ಬೇಡ, ಸುಮ್ನಿರು ಒಂದ್ ಸ್ವಲ್ಪ ಹೊತ್ತು. ಹಾ, ಅದೇನು ಅಂತ ಪೂರ್ತಿ ಹೇಳ ಹೇಳೋವರೆಗೂ ಕೇಳಿಸ್ಕ, ಸಿಟ್ ಮಾಡ್ಕೋಬೇಡ. ಹಾ ಏಯ್ ಭಾಗ್ಯಮ್ಮ, ನಿನ್ ತಲೆಗೇನು ಆ ಏನೋ ಬುದ್ಧಿ ಆಯ್ತು, ಕತ್ತೆ ಲದ್ದಿ ತುಂಬಿಕ್ಕೇನಾಯ್ತು? ಅಲ್ಲ, ಜಯಮ್ಮಗೆ ಯಾರನ್ನ ಬಸ್ರಿ ಮಾಡಿ ಮನೆ ಕರ್ಕೊಂಬಂದಿಕ್ಯ ಅಂತ ಹೇಳ್ತೀಯಲ್ಲ, ಹಾ ಇವಳೇನೇನು ಗಂಡ್ಸ? ಓ ಹೌದಲ್ವೇ, ಆ, ನೀನು ಹೇಳ್ದಲ್ಲ ಅದೇ ಅರ್ಥ ಬರುತ್ತೇನೋ ಅಂತ ನಾನು ಹಂಗ ಅಂದ್ಕೊಂಡೆ ಕಣೆ, ನನಗೆ ಇದೆಲ್ಲ ಗೊತ್ತಾಗ್ಲಿಲ್ಲ. ಅದೆಲ್ಲ ಗೊತ್ತಾಗಂಗಿದೆ, ನೀನ್ ಯಾಕೆ ಇನ್ನ ಇಲ್ಲಿರ್ತಿದ್ದೆ ಹೇಳು? ಹಾ ಅಯ್ಯೋ, ಆ ಭಾಗ್ಯಮ್ಮನ್ ಮಾತಿಗೆ ತಲೆ ಕೆಡಿಸ್ಕೋಬೇಡ, ಅದೇನ್ ಮಾಡ್ಬೇಕು ಅಂತ ಹೇಳಲ್ಲ ಸ್ಮಕ್ಕ. ಹಾ, ನೀನ್ ಹೇಳ್ದಂಗೆ ಕೇಳ್ತೀನಿ. ಏನೂ ಇಲ್ಲ, ಈಗ ನಿನ್ ಗಂಡ ಅವಳನ್ನ ಲವ್ ಮಾಡಿ ಏ, ಈಗ ಅವಳು ಬಸ್ರಿ ಆಗಕ್ ಕಾರಣ ಆಗಿ ಕರ್ಕೊಂಬಂದ್ ಮನೆಗೆ ಇಕ್ಕೊಂಡವನಲ್ಲ, ನೀನು ಹಂಗೇನೆ ಇನ್ಯಾರನ್ನಾದ್ರೂ ಲವ್ ಮಾಡಿ ಮನೆ ಕರ್ಕೊಂಬ. ಇವನು ನನ್ನ ಲವ್ವರು, ನೀನ್ ಹೆಂಗೆ ನನ್ನ ಲವ್ವರು ಬಸ್ರಿ ಆಗ್ಯಾಳೆ ನನ್ನಿಂದ ಅಂತ ಕರ್ಕೊಂಬಂದಿದ್ಯೋ, ನಾನು ನನ್ನ ಲವರ್ನ ಮನೆಗೆ ಇಕ್ಕೊಂತೀನಿ ಅಂತ ಹೇಳಿ ಕರ್ಕೊಂಬ. ಅವಾಗ ನೋಡು ನಿನ್ ಗಂಡ ಹೇಳ್ದೆ ಕೇಳ್ದಲೇನೆ ಆ ಊರ್ ಮಿಳನ ಅವನೇ ಓಡಿಸ್ತಾನೆ. ಹ್ಮ್, ಹಂಗ್ ಮಾಡಿ ಹೇಳ್ತೀನಿ. ಹ್ಮ್ ಸರಿ ಕಣೆ ಲಸ್ಮಕ್ಕ, ನೀನು ಹೇಳ್ದಂಗೆ ಮಾಡ್ತೀನಿ. ಆದ್ರೆ ಯಾರನ್ನು ಕರ್ಕೊಂಬರದೆ, ನನ್ಗೆ ಯಾರು ಗಂಡಸರು ಪರಿಚಯ ಇಲ್ಲ ಕಣೆ. ಲವ್ವರ್ ಆಗಿ ನಾಟಕ ಮಾಡ್ರಿ ಅಂತ ಅಂದ್ರೆ ಯಾರನ್ನ ಬತ್ತಾರೇನಿ? ಆ ಮನೆ ಮರ್ಯಾದಿಲ್ವೇನಪ್ಪ ಈ ಅಮ್ಮಗೆ ಅಂತ ಹೇಳಿ ಮಕ್ಕೋಗಿದ್ರೆ ಏನ್ ಮಾಡೋದು? ಹಾ ಹೌದಲ್ವೇ, ಮತ್ತೆ ಏನ್ ಮಾಡೋದು? ಯಾರಾದ್ರೂ ಪರಿಚಯ ಇರೋರಿಲ್ವೇನಿ ನಿಮ್ ಫ್ರೆಂಡ್ಗಳು ಯಾರನ್ನ? ಆ ಏ ಹಂಗೆಲ್ಲ ಯಾರು ಕೇಳಕ್ಕಾಗುತ್ತೆ? ನನ್ ಗಂಡ ನನ್ ಲವ್ವರ್ ತರ ನಾಟಕ ಮಾಡು ಅಂತಾನ. ಗಂಡಸ್ರೇನೋ ಕರ್ಕೊಂಬಂದ್ ಇಕ್ಕಂತಾರೆ, ಹೆಂಗಸ್ರು ಹಂಗ್ ಮಾಡಿರಿ ಊರ ಮರ್ಯಾದೆ ಇರ್ತವೆ ಲಸ್ಮಕ್ಕ. ಹಾ ಏ ನೀನ್ ಹಿಂಗ್ ಮರ್ಯಾದೆ ಅದು ಇದು ಅಂತ ಹೇಳಿ ಆ ಸುಮ್ಮನಿದ್ರೆ ನಿನ್ ಗಂಡ ಹಿಂಗೇನೆ ಅವಳ ಜೊತೆಗೇನೆ ಸೆಟ್ಲ್ ಆಗ್ಬಿಡ್ತಾನೆ. ಹ್ಮ್, ಅವಳು ನಿನ್ನೆ ಮನೆ ಬಿಟ್ಟು ಓಡಿಸ್ತಾಳೆ ಇನ್ನೊಂದ್ ಸ್ವಲ್ಪ ದಿನ ಹೋದ್ರೆ. ನಾನು ಹೇಳ್ದಂಗೆ ಕೇಳು ಸುಮ್ಮನೆ, ಯಾರನ್ನಾದ್ರೂ ಒಬ್ರನ್ನ ಲವರ್ ಅಂತ ಕರ್ಕೊಂಬಂದ್ ಇಕ್ಕೆ, ಸುಮ್ಮನೆ ನಾಟಕ ಅಷ್ಟೇನೆ. ನೀನೇ ನಿಜವಾಗ್ಲೂ ಲವ್ ಮಾಡಂಗೆ ಲವ್ ಮಾಡ್ಬೇಡ ಯಾರನ್ನೂ. ಯಾರನ್ನು ಕರ್ಕೊಂಬರದೆ ಮತ್ತೆ ನೀನೇ ಯಾರನ್ನ ಇದ್ರೆ ಇವಳೆ. ಏ ಜಯಮ್ಮ, ಯಾಕೆ ಚಿಂತೆ ಮಾಡ್ತೀಯಾ? ನಿನ್ಗೊಬ್ಬ ಲವರ್ ಬೇಕು ತಾನೆ? ಹಾ ಕಣೆ, ಗೊತ್ತೇನೆ ಯಾರನ್ನ? ಹಾ ಯಾರಾದ್ರೂ ನಿನ್ ಬಾಯ್ ಫ್ರೆಂಡ್ಗಳು ಇದಾರೇನಿ ಅಳೊಬ್ರು ಕೈ ಕೊಟ್ಟಿರೋರು? ಏ ನಾನು ಯಾವನ್ನು ಲವ್ ಮಾಡಿಲ್ಲ, ಲವ್ ಮಾಡಿದ್ದು ಒಬ್ಬನ್ನೇ, ನನ್ನ ಗಂಡನ್ನೇನೆ, ಅವನ್ನೇ ಮದುವೆ ಆಗಿರೋದು. ಹಾ ನಾನೇನು ಲವ್ ಮಾಡಿಲ್ಲ, ಏನೂ ಇಲ್ಲ ಯಾರನ್ನು. ನಮ್ದು ಅರೇಂಜ್ ಮ್ಯಾರೇಜ್. ಹಾ ನಾನು ಹೇಳಿದ್ದು ಹುಡ್ಗ ನನಗೆ ಗೊತ್ತೈತೆ, ನಿನಗೂ ಗೊತ್ತೈತೆ, ಲಸ್ಮಕ್ಕಗೂ ಗೊತ್ತೈತೆ, ಅವನೇನೆ. ನನಗೂ ಗೊತ್ತಾ? ಯಾರೇ ಅವನು? ಹೇಳೆ ಭಾಗ್ಯಮ್ಮ, ಯಾರೇ ಅವನು? ಯಾರೇ? ಲ ಜಯಮ್ಮ, ನಿನ್ನ ಲವ್ ಮಾಡ್ತೀನಿ ಮದ್ವೆ ಆಗ್ತೀನಿ ಅಂತನ ಅಲ್ಲಿ ಶ್ರೀರಂಗಪಟ್ಟಣದಿಂದನ ನಿನ್ ಹುಡ್ಕೊಂಡು ನಮ್ಮೂರ್ಗನ ಬಂದಿದ್ನಲ್ಲ, ಯಾಕೆ ಗಿಫ್ಟ್ ತಕೊಂಡು ತಾಳಿ ಕಟ್ತೀನಿ ಅಂತನ ಬಂದಿದ್ನಲ್ಲಿ ಅವನೇನೆ. ಅವನ ಹೆಸರು ಅಂತದಿ? ಅವನ್ನ ಕರ್ಕಂಬ. ಹ್ಞೂ, ಅವನ ಹೆಂಗೂನು ಅವನ್ಗೆ ನೀನು ಅಂದ್ರೆ ಇಷ್ಟ, ನೀನ್ ಹೇಳ್ದಂಗೆ ಕೇಳ್ತಾನೆ, ನಾಟಕ ಮಾಡು ಅಂದ್ರೆ ನಾಟಕ ಮಾಡ್ತಾನೆ. ಕಣೆ ಜಯಮ್ಮ, ನನಗೂ ಯಾಕೋ ಅವನೇ ಕರೆಕ್ಟು ಅನ್ನಿಸ್ತೈತಿ. ಹೋಗಿ ಅವನ್ ಎಲ್ಲ ಇದ್ದೇನೆ ಅಂತಾನ ನಿನ್ನಿಂತಾಗೆ ಫೋನ್ ನಂಬರ್ ಯಾತನ ಇದ್ರೆ ಫೋನ್ ಮಾಡ್ಕೊಂಡು ಹೋಗಿ ಕರ್ಕಂಬ ಅವನ್ನ, ಹೇಳ್ತೀನಿ. ಆವಾಗಲೇ ನಿನ್ ಗಂಡ ಬುದ್ಧಿ ಕಲ್ತ್ಕೊಂಬೋದು, ಇಲ್ದಿದ್ರೆ ಅವನೇನು ಬುದ್ಧಿ ಕಲಿಯಲ್ಲ. ಅವ್ನ್ ಹೆಂಗ್ ಮಾಡ್ಯವನು ನೀನು ಹಂಗೆ ಮಾಡು. ಹ್ಞೂ, ನಾಟಕ ಅಂತ ಗೊತ್ತಾಗ್ಬಾರ್ದು ನಿನ್ ಗಂಡಗೆ.
ಆ, ಹೌದಾ? ಅಲ್ಲ, ಅವನು ಮೊದ್ಲೇ ಮೆಂಟ್ಲಾಡ್ದಂಗ ಆಡಾನು ಕಣಿ, ಈ ಎಲ್ಲ ಇದಾನೋ ಏನೋ. ಏ, ಆಸ್ಪತ್ರೆಗೆ ಕರ್ಕೊಂಡೋಗಿ ಎಲ್ಲನ ಟ್ರೀಟ್ಮೆಂಟ್ ಕೊಟ್ಟಿರ್ತಾರೆ. ಫೋನ್ ನಂಬರ್ ಕೊಟ್ಟಿದ್ದ ನಿನ್ಗೆ, ಐತಾ ಅವಂದು? ಹ್ಞೂ, ಐತೆ ಕಣಿ. ಫೋನ್ ಮಾಡ್ಕೊಂಡು ಹೋಗಿ ಕರ್ಕೊಂಬರ್ಲ ಅವನೇನೆ? ಏನು ಎಡವಟ್ಟಾಗಲ್ಲ ತಾನೆ? ಏನು ಆಗಲ್ಲ, ಸುಮ್ಮನೆ ಹೋಗಿ ಫೋನ್ ಮಾಡಿ ಕರ್ಕೊಂಬ, ಅವ್ನು ಎಲ್ಲ ಇದ್ದಾನೆ ಅಂತ ಹೇಳಿ ಎಲ್ಲ ನಾವು ಎಲ್ಲ ಇದ್ದಾನೆ ಅಲ್ಲಿಗೆ ಹೋಗ್ಬಿಟ್ಟು ನೀನು ಹಿಂಗೆಲ್ಲ ನಾಟಕ ಮಾಡ್ಬೇಕು, ನನ್ನ ಗಂಡಗ್ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ ಕರ್ಕೊಂಬ ಹೇಳ್ತೀನಿ. ಹ್ಮ್, ಹೋಗು ಈಗಲೇನೆ. ಸರಿ ಕಣೆ ಲಸ್ಮಕ್ಕ, ನೀನು ಹೇಳ್ದಂಗೆ ಆಗ್ಲಿ. ಹಾ, ನನ್ ಗಂಡಗ್ ಬುದ್ಧಿ ಕಲಿಸ್ಬೇಕು ಅಂದ್ರೆ ನಾನು ಅವನ ದಾರಿನೇ ಹಿಡಿಬೇಕು. ಹ್ಮ್, ಅವನ್ನ ಯಾ ರಾಜನ್ನ ಎಲ್ಲಿದ್ರು ಹೋಗಿ ಕರ್ಕೊಂಬತ್ತೀನಿ ಇರು. ಸರಿ ಹೋಗು, ಆಲ್ the best. ಸರಿ ಕಣೆ ಜಯಮ್ಮ, ಹೋಗು, ಆದಷ್ಟು ಬೇಗ ನಿನ್ಗೆ ಲವರ್ ಸಿಗ್ಲಿ. ಏ ಭಾಗ್ಯಮ್ಮ, ಸುಮ್ಮನೆ ನಿಂತ್ಕೊಳ್ಳೆ ನೀನು. ಹಾ, ನಮ್ದು ಒಳ್ಳೆ ಸಮಸ್ಯೆ ಆದ್ರೆ ನಿಂದು ಒಳ್ಳೆ ತಮಾಷೆ. ಹಾ, ಲವರ್ ಅಂತೆ ಲವರ್, ಸುಮ್ಮನೆ ನಾಟಕ ಅಂತ ಹೇಳ್ತಾ ಇರೋದು. ನಾನು ಅದನ್ನೇ ಕಣೆ ಹೇಳಿದ್ದು. ಹಾ, ನಿಜ ಅಂತ ನಾನು ನಿನ್ ಗಂಡದ ಅನ್ನಿಸ್ಬೇಕಲ್ಲ, ಅದಕ್ಕೆ ಲವರ್ ಅಂತ ಹೇಳ್ದೆ. ಈಗ್ಲಿಂದಾನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಹ್ಮ್, ಹೋಗ್ ಹೋಗ್, ಜಲ್ ತಾಂಬರು ಕರ್ಕೊಂಬರಗು. ಸರಿ ಆಯ್ತು, ಕರ್ಕೊಂಬತ್ತೀನಿ. ತಾಂಬರಕ್ಕೆ ಅದೇನ್ ವಸ್ತು ಅಲ್ಲ ಮನುಷ್ಯ, ಕರ್ಕೊಂಬತ್ತೀನಿ. ಸರಿ ಹೋಗು, ನಾವೇನು ಇದು ನಾಟಕ ಅಂತ ಯಾರ ತಗೂ ಹೇಳಲ್ಲ, ಭಾಗ್ಯಮ್ಮನೂ ಹೇಳಲ್ಲ. ಸರಿ ಅಮ್ಮ, ಹೋಗಿ ಕರ್ಕೊಂಬತ್ತೀನಿ.